आप पहले आप करते करते गाड़ी निकल जाएगी सर।
नहीं, लखनऊ से है ना, तो वो तहजीब है थोड़ा सा। नहीं, thank you so much, congratulation, and it's always honor to stand next to sir. I think he's been a great role model for Karnataka. He's been showing a lot of modesty. He's been a brilliant actor, and congratulations to each and everyone who is a part of this, and all the best to the media, especially the owner who's working so hard. Because I come from gully cricket, I have played in gully cricket. That's why I represented my state, UP. That's why I was able to play first class cricket. Then I was lucky enough with my lot of blessing with my friends, my mom and dad, I was able to play for my country. If you can have that dream in gully cricket, you never know, you might play for the RCB team because the trophy is loading on 3rd June. <laughs> So one more last push for Virat and Patidar, and that 3rd June will be the biggest ever in the world.
ಎಲ್ರಿಗೂ ನಮಸ್ಕಾರ. ನನಗೂ ಅಷ್ಟೇ ಸುರೇಶ್ ರೈನಾ ಜೊತೆಲಿ ಸ್ಟೇಜ್ ಶೇರ್ ಮಾಡೋದ್ರೆ ಭಾಳ ಖುಷಿಯಾಗುತ್ತೆ. ಯಾಕಂದರೆ ನಾವು ರೀಸೆಂಟಾಗಿ ಒಂದು 1 year, 1.5 year back ಜೊತೆಲೇ ಕ್ರಿಕೆಟ್ ಆಡ್ದೋ. ಆ್ಯಂಡ್ ಅವ್ರನ್ನ ಇಂಡಿಯನ್ ಟೀಮ್ಲಿ ಆಡಬೇಕಾದ್ರೆ ಅವ್ರ ಒಂದು ಸ್ಪಾರ್ಕ್ ಇರ್ಬೋದು, ಅವ್ರ ಒಂದು ಏನಂತೀವಿ ಎನರ್ಜಿ ಲೆವೆಲ್ ಇರ್ಬೋದು, it was so beautiful and treat to watch. ಅವಾಗ ನಮ್ಮ ಟೀಮ್ಲೇ ಆಡ್ತಾರೆ ಅಂದಮೇಲೆ ನಮ್ಗೆ ಇನ್ನೂ ಖುಷಿ ಆಯಿತು. We are more like friends. ಅಂದರೆ ನಾವು ಫಸ್ಟ್ ಟೈಮ್ ನೋಡ್ತಾರೆ ಸುರೇಶ್ ರೈನಾ ಅವ್ರನ್ನ. It was not like first time ಬಂದು ಮೀಟ್ ಮಾಡ್ತಾ ಅಂತ ಅನಿಸ್ಲೇ ಇಲ್ಲ ನಮಗೆ. ಏನೋ ಸಾಕಷ್ಟು ತುಂಬ ತುಂಬ ವರ್ಷಗಳಿಂದ ಗೊತ್ತೇನೋ ಸುರೇಶ್ ರೈನಾ ಅವರು ಅನ್ನೋಂಗಿತ್ತು. He's so lovely person, heartily. And ನಾವು ಆಡಬೇಕು ಅಂದ್ರೆ ಅಷ್ಟೇ. Anyway, we were runner up actually, but still it was very fantastic. So ಇವತ್ತು ನಾನು ಅಷ್ಟೇ ಗಲ್ಲಿ ಕ್ರಿಕೆಟ್ ಆಡಿದೆ. ಫಸ್ಟ್ ನಾವು ಸ್ಟಾರ್ಟ್ ಮಾಡಿದೆ ಕೈಯಿಂದ, ಹ್ಯಾಂಡ್ ಕ್ರಿಕೆಟ್ ಅಂತ ಸ್ಟಾರ್ಟ್ ಆಯಿತು. ಹ್ಯಾಂಡ್ ಕ್ರಿಕೆಟಿಂದ ಒಂದು ಬ್ಯಾಟ್ ಬಂತು. ಬ್ಯಾಟ್ ಆದಮೇಲೆ ನಾನು ತುಂಬ ಕ್ರಿಕೆಟ್ಲಿ ಭಾಳ ಇಷ್ಟ ಇತ್ತು, ಬರಬೇಕಂತ, ಇಂಡಿಯನ್ ಟೀಮಿಗೆ ಬರಬೇಕಂತ ಭಾಳ ಆಸೆ ಇತ್ತು. That was in my college days, but ಆಗಲಿಲ್ಲ. ಬಟ್ ಅವಾಗ ಅದು ಬಿಟ್ಬಿಟ್ಟು ಈ ಏನಂತೀವಿ, ಬೇಡ ಇದು ಆ ಬ್ಯಾಟ್ಗಿಂತ ಈ ಬ್ಯಾಟೇ ಚೆನ್ನಾಗಿದೆ ಅಂತ ಬಂದು, ಸೊ ಈ ಬ್ಯಾಟ್ ಕೊಟ್ಟು ನನ್ನ ಹೀರೋ ಆಗಿ ಮಾಡಿಬಿಟ್ರು. ಸೊ ಇವತ್ತು ಕ್ರಿಕೆಟ್ ಎಷ್ಟು ಮಟ್ಟಿಗೆ ಬೆಳೆದಿದೆ ಅಂದರೆ ಎಷ್ಟೋ ಫಾರ್ಮಲ್ಲಿ ಕ್ರಿಕೆಟ್ ಬಂದೋಯ್ತು. ಬಟ್ ಟೆನ್ನಿಸ್ ಬಾಲ್, ಸಾಫ್ಟ್ ಬಾಲ್ನ ತಿರ್ಗಾ ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟಕ್ಕೆ ಮಾಡೋದಂದರೆ ಅಷ್ಟು ಈಸಿ ಅಲ್ಲ. I think ಏನು ಮಾಡ್ತಾ ಇದ್ದಾರೆ ಅದು ಒಳ್ಳೇದಾಗಬೇಕಂತ ನಮ್ಗೆ ಆಸೆ. ಇವತ್ತು ನಾವು ರೈನಾ ಅವರು ಇಬ್ಬರು ಈ ಇದಕ್ಕಿದ್ದೀವಿ ಅಂದರೆ ನಮ್ಗೆ ಭಾಳ ಖುಷಿಯಾಗುತ್ತೆ. ಸೊ ನನ್ನ ಸಪೋರ್ಟ್ ಯಾವಾಗಲೂ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ KSPLಗೆ ಶುಭಾಶಯಗಳು, ಎಲ್ಲ ಟೀಮ್ ಮೆಂಬರ್ಸ್ಗೂ ಆಲ್ the best ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.